ತಗೋರಿ.
ಹ್ಮ್.
ಯಮ್ಮ ಮಾವಾರ ಇಬ್ರು ತಗೋರಿ ನೀವು. ಸೋಭವ ಅಯ್ಯವ್ವ ಇಲ್ಲಿ ಶಂಕರಪ್ಪ ಕೊಡು ಮೊದ್ಲ, ನಾ ಆಮೇಲೆ ತಗೊಂತಾನಿ. ಯಮ್ಮ ಇದನ್ನ ನೀನು ಮಾವಾರ ತಗೋರಿ. ಶಂಕರಪ್ಪ ಮಾವರಿಗೆ ಪ್ರೇಮಕ್ಕ ರೊಟ್ಟಿ ಹಚ್ಕೊಂಡು ಬರಾಕತ್ತಾಳ. ಹೌದನ? ಬೇಷ ಅತ್ತಾರ್ವ, ತಗೋರಿ ಮಾವಾರ.
ಹ್ಮ್.
ರೊಟ್ಟಿ ತಗೋರಿ.
ಎಲ್ಲ ಕಳ್ಳಿ, ನಾನು ಮೊಸರು ಹಾಕಿದ್ದು ಪಚಡಿ ತಿನ್ನಂಗಿಲ್ಲ ಅಂತ ಹೇಳಿ ಮೊಸರು ಇಲ್ದಂಗ ಹಸೆ ಕೊಬ್ಬರಿ ಹಾಕಿ ಪಚಡಿ ಮಾಡ್ಕೊಂಡ್ ಬಂದಾಳ. ನನ್ನ ಮೇಲೆ ಕಾಳಜಿ ಏನೋ ತೋರ್ಸಾಕತ್ತಿ. ಹಂಗ ಸ್ವಲ್ಪ ಪ್ರೀತಿ ತೋರಿಸಿದೆ ಅಂದ್ರ ಇನ್ ಯಾವತ್ತೂ ನಾನು ನಿನ್ನ ಬಿಟ್ಟು ಹೋಗುದಿಲ್ಲ.
ರೊಟ್ಟಿ ತಗೋರಿ.
ಹಾ ಹಾ.
ಇದೇ ಮಾರಾಯ ರೊಟ್ಟಿ ಹಿಡ್ಕೊಂಡು ಕುಂತಲ್ ಸುಮ್ನ ಉಣ್ಣ.
ಹ್ಮ್.
ಅತ್ತಿಯರ ನಿಮ್ಗೂ ರೊಟ್ಟಿ ತಗೊಂಬರ್ತೇನ್ರಿ. ಪ್ರೇಮ ನನಗೂ ಹಚ್ಕೊಡ್ರಿ, ನೀವು ಹಚ್ಕೊರಿವ, ಮತ್ತ ಇಟ್ಟಿಟಕ ಹೊತ್ತಾಕತಿ. ಹ್ಞೂನ್ರಿ ಅತ್ತಿ, ತಗೋ ಅತ್ತಿ ತಾರ್ವ. ಪ್ರೇಮವ ದಡ ದಡ ನೀವು ಹಚ್ಕೊಂಡ್ ಬರ್ರಿವ, ಹೊತ್ತು ಹೊಂಟತಿ. ಹ್ಞೂ ಯಮ್ಮ.
ನಾಲ್ಕು ದಿನ ಎಷ್ಟು ಚಂದ ನೆಮ್ಮದಿಲೇ ಇದ್ದೆ. ಆ ತಿನ್ನ ಅವ್ವ ಅಪ್ಪ ಪ್ರೇಮ ಹೊಕ್ಕಾರ, ಮತ್ ಒಂಟಿ ಜೀವನ ಕಾಡ್ತೈತಿನ. ಯಾವಾಗ ನಾ ಮಾಡಿದ ಪಾಪಕ್ಕ ಪ್ರಾಯಶ್ಚಿತ್ತ ಸಿಗ್ತೈತಿಯೋ ಗೊತ್ತಿಲ್ಲ. ಯಮ್ಮ, ಹಿಟ್ಟಿನ ಪಲ್ಯ ನೀ ತಿರ್ಬಿಯನ?
ಹ್ಞೂ ಯಪ್ಪ ಸಂತು, ಚಲೋ ಆಗೈತನ ಇಲ್ಲ?
ಏನಾಗೈತ್ ಬೇ ಅಮ್ಮ? ಹಾ ನೀನ ಬರೇ ಹಿಟ್ಟಿನ ಪಲ್ಯನ ತಿನ್ನಂಗ ಆಗಾಕುಂತತ್ ನನಗ. ಬದ್ನಿಕಾಯಿ ಪಲ್ಯ ಯಾರ್ ಮಾಡಿರಿ?
ಬದ್ನಿಕಾಯಿ ಪಲ್ಯ ನಿಮ್ಮ ಅವ್ವ ಮಾಡ್ಯಾಳ.
ಭಾರಿ ಚಲೋ ಆಗೈತ್ ಬೇ ಇವ. ಶೋಭಾನು ಮಾಡ್ತಾ ಪಲ್ಯ ಪೂರ್ತಿ ಹಣ್ಣಗೆ ಕುದಿಸ್ಬಿಡ್ತಾ ಅದನ್ನ. ಎಷ್ಟ್ ಹೇಳ್ತೀನಿ, ಒಂಚೂರು ಗಂಡಗೆ ಪಲ್ಯ ಮಾಡ, ಕಡ್ಕೊಂಡ್ ತಿನ್ನಾಕ ಮುಳಗಾಯಿ ಪಲ್ಯ ರುಚಿ ಆಕೈತಿ ಅಂತ ಹೇಳಿ ಕೇಳದೇ ಇಲ್ಲ. ಹಣ್ಣಗೆ ಕುದಿಸಿ ಇಟ್ಟು ಬಿಡ್ತಾಳ. ನನಗರ ಆ ಪಲ್ಯ ತಿನ್ನಂಗ ಆಗಂಗಿಲ್ಲ. ಇವತ್ತಂತ್ರು ಭಾರಿ ಆಗೈತ್ ಪಲ್ಯ.
ಅಂದಂಗ ಸುರೇಶ, ಮುಳಗಾಯಿ ಪಲ್ಯ ಒಬ್ಬೊಬ್ಬರಿಗೆ ಹಣ್ಣಗೆ ಕುದಿಬೇಕು, ಒಬ್ಬೊಬ್ಬರಿಗೆ ಗಂಡಗೆ ಕುದಿಬೇಕು.
ಏನಾರ ಹೇಳ್ಬಿ, ಗಂಡಗೆ ಕುದಿತಂದ್ರ ಬದ್ನಿಕಾಯಿ ಪಲ್ಯ ರುಚಿನ ಬ್ಯಾರೆ. ಆ ಕಡ್ಕೊಂಡಾಗ ರಸ ಬರ್ತತಲ್ಲ ಒಳಗಿಂದ, ಒಬ್ಬೊಬ್ಬ ಉಪ್ಪು ಖಾರ ಹುಳಿ ಬೆಲ್ಲ ಎಲ್ಲ ಕರೆಕ್ಟ್ ಐತ್ ನೋಡ್ಬಿ.
ಹಾ, ಈಗ ಅವನ ಕೈಯಾಗಿಂದ ಊಟ ಉಣ್ಣತ್ಲೆ ಹೆಂಡತಿ ಕೈಯಾಗಿಂದ ಅಡಿಗೆಗೆ ಹೆಸರಿಡಾಕುಂತಾನ. ಇವ್ರ ಕೂಡ ಸೇರಿದ್ನಂದ್ರ ಹ್ಮ್ ಮುಗ್ದ ಹೋತ ಕತಿ. ನಾನು ಹೊರಗ ದುಡಿಯಾಕ ಹೋಗಕಿ ಅಂತದ ಏನ್ ಬೇಕು ಏನ್ ಬೇಡ ಎಲ್ಲ ಅಡಿಗೆ ಮಾಡಿ ಹಾಕ್ತೇನಲ್ಲ. ಹ್ಮ್ ಅದಕ್ಕ ಚಾಡ ಹೇಳಾಕುಂತಾನ ನಂದ. ಈಗ ಮಾತಾಡಿ ಏನು ಪ್ರಯೋಜನ ಇಲ್ಲ. ಹ್ಮ್ ಊರ್ಗ್ ಹೋಗಿಂದ ಮಾತಾಡ್ತಾನಿ. ಶಂಕರಪ್ಪ, ಏನ್ ವಿಚಾರ ಮಾಡಾಕತ್ತಿ? ಊಟ ಮಾಡಪ್ಪ.
ಹಾ ಹ್ಞೂ ಬೇಮ್ಮ, ಉಂತಾನಿ.
ಶಂಕ್ರು, ನಿನಗ ಕೊಬ್ಬರಿ ಸೂಸ್ಲ ಹಾಕಿ ಪಚಡಿ ಮಾಡೈತ್ ನೋಡಪ್ಪ, ತಿನ್ನ.
ಹ್ಞೂ ಯವ್ವ.
ಗೌಡಪ್ಪ, ಯಾಕಯ್ಯಪ್ಪ ಸುಮ್ಮನೆ ಕುಂತಿ? ಉಣ್ಣು ಬಡ ಬಡ.
ಹ್ಮ್.
ಪ್ರೇಮ, ಶೋಭಾ, ಮಲ್ಲಿಕಾ, ನೀವು ರೊಟ್ಟಿ ಹಚ್ಕೋರಿವ. ಹ್ಞೂ ಯತ್ತಿ, ನಾವು ರೊಟ್ಟಿ ಹಚ್ಕೊಂಡ ತಿನ್ನಾಕ ಕುಂತೇವ್ರಿ. ಹಾ, ಚಲೋ ಆತ್ ಬಿಡು. ಎಲ್ಲ ಅಡಿಗೆನೂ ಮಸ್ತ್ ಆಗೈತ್ ನೋಡು. ಹೌದು, ಎಲ್ಲ ಮಸ್ತ್ ಆಗೈತೆ ಅಡಿಗೆ.
ಅಯ್ಯೋ, ನೆನಪ ಇಲ್ಲ ನನಗ. ಕಲ್ಲಿ ಪಾಪ ಒಂದು ಸೆಂಟ್ ಬಾಟ್ಲಿ ತರಾಕ ಹೇಳಿದ್ಲು, ಧ್ಯಾಸ ಆಗ್ಲಿಲ್ಲ ನೋಡ್ ನನಗ. ಅಂತೇಲೆ ರೊಕ್ಕಲ ಇಲ್ಲ, ಎಲ್ಲಿ ಸಿಗುತ್ತೈತಿ ಅದು ಗೊತ್ತಿಲ್ಲ. ಏನ್ ಮಾಡ್ಲಿ?
ಛೇ, ನನ್ನ ಕಲ್ಲಿದ ಒಂದ ಒಂದ್ ಆಸೆ ಇದೆ, ಒಂದ ಒಂದ್ ಆಸೆ ಇದೆ, ನೆರವೇರ್ಸಕ್ ಆಗ್ಲಿಲ್ಲಲ್ಲಪ್ಪ ದೇವ್ರೇ. ಏನ್ ಮಾಡ್ಲಿ, ತಲಿನ ಓಡ್ವಲ್ದು. ಅಪ್ಪ ಏನ ಚಿಂತಿ ಮಾಡಕತ್ತಾನ, ಅದಕ್ಕವ ನಮ್ನಿ ಸುಂದ್ ಬಡ್ದರಂಗದಾನ. ಯಪ್ಪ, ಈಗ ತಲಿ ಓಡ್ತ್ ನೋಡ ನಂದು. ಶಂಕರಪ್ಪ, ಯಪ್ಪ ಯಾಕ ಏನ್ ಬೇಕಾಗಿತ್ತು? ಆ ಶಂಕರಪ್ಪ, ಅದು ಏನಂದ್ರ ಅದು ಯಪ್ಪ ಏನಾರ ಬೇಕನ ಹೇಳ. ಶಂಕರಪ್ಪ, ಮತ್ತೈತಲ್ಲ ಈ ದೊಡ್ಡ ದೊಡ್ಡ ಸಿಟ್ಯಾಗ ಈ ಬಗಲ್ಗೆ ಒಟ್ಟಿಗೆ ಬೆನ್ನಿಗೆ ಟುಸ್ ಟುಸ್ ಅಂತ ಹೇಳಿ ಹೊಡ್ಕಂತಿರಲೇಪ ಶೆಂಟ್. ಓ ಪರ್ಫ್ಯೂಮ್ ಅಂದ್ರೆ ಸೆಂಟ್ ಬಾಟಲ್. ಹಾ ಹಾ ಅದ ನೋಡ ಶಂಕರಪ್ಪ, ಅದು ಒಂದು ಬಾಟ್ಲಿ ಬೇಕಾಗಿತ್ತು ನಿನಗನ? ಯಾರಿಗೆ? ಆ ನನ್ಗ ಬೇಕಾ ಶಂಕರು? ಸೆಂಟ್ ಹೊಡ್ಕೊಂತೀಯಪ್ಪ ನೀನ? ಹ್ಞೂ ಶಂಕರಪ್ಪ, ಅದು ಏನಂದ್ರ ದನ ವ್ಯಾಪಾರ ಮಾಡ್ಸಕ ಊರಿಂದ ಊರಿಗೆ ಹೋಗ್ತಾನೆಲ್ಲ ಗಾಡಿ ಮ್ಯಾಗ. ಈಗ ನೋಡಿದ್ರ ಬಿಸಿಲು ಚಲುವಾತ, ಬ್ಯಾಸ್ಕ್ ಬಂದ ಸಾಕಷ್ಟು ಬೆವ್ರು ಒಂದು, ಹಿಂಗಾಗಿ ಒಂದ್ ಅತಿ ಗೊಮ್ಮಂತತಿ ಮೈ, ಅದಕ್ಕ ಅದು ಒಂದು ಶರ್ಟ್ ಬಾಟಲ್ ಬೇಕಾಗಿತ್ತು. ಇಷ್ಟನ ನನ್ನ ಅಂತೇಳಿ ಅದಾವು ಹೊಸಾವು ಎರಡ್ ಅದಾವು, ನೀನು ಕೊಡ್ತೇನಿ ಒಯ್ದು ಇಟ್ಕೋ. ಮತ್ ಹೆಣ್ಮಕ್ಳಿಗಾದ್ರ ಪ್ಯಾಟಿಗೆ ಹೋಗ್ಬೇಕಾಕಿತ್ತ. ಹಾ ಅಂದ್ರ ಹೆಣ್ಮಕ್ಳಿಗೆ ಬೇರೆ ಗಂಡ್ಮಕ್ಳಿಗೆ ಬೇರೆ ಇರ್ತತೆ. ಹ್ಞೂ ಮತ್ತ ಹೆಣ್ಮಕ್ಳದ್ ಬೇರೆ ಗಂಡ್ಮಕ್ಳದ್ ಬೇರೆ. ನನ್ ಕಡೆ ನಾನು ಹೊಡ್ಕೊಳ್ಳವು ಎರಡು ಬಾಟ್ಲಿ ಅದಾವು, ನಿನಗಂದ್ರ ಕೊಡ್ತೇನಿ ಒಯ್. ಇದೇನ್ ಪಜೂತಿ ಬಂತ? ಶರ್ಟ್ ಬಾಟಲು ನನಗಲ್ಲ, ಕಲ್ಲಿ ಕೊಡಾಕ್ ಬೇಕು. ಗಂಡ್ಸೂರು ಬೇರೆ ಹೆಂಗಸರು ಬೇರೆ ಮಾಡ್ಯಾರಂತ ಇವ್ರು ಸುಳೆ ಮಕ್ಳು. ಏನ್ ಮಾಡ್ಲಿ ಯಪ್ಪ, ನನಗ ಕೊಡ್ತಿದಿ ಶರ್ಟ್ ಬಾಟ್ಲಿ ಸೈ, ಮತ್ತ ನಿಮ್ಮವ್ವ ನ್ಯಾಯ ತಗದ್ಲಂದ್ರ? ಹಂಗಾರೆ ಸ್ಟೇಷನ್ಗೆ ಹೋಗೋ ಮುಂದಾಗ ಹೆಣ್ಮಕ್ಳದ್ದು ಒಂದು ತಗೊಂತೇನ್ ಬಿಡು, ಯಾಕೆ ತಲೆ ಕೆಡಿಸ್ಕೊಂತಿ? ಅಷ್ಟು ಮಾಡ್ಬಿಡಪ್ಪ ಶಂಕರಪ್ಪ, ಚಿಂತೆ ಇಲ್ಲ. ಆತ್ ತಗೋಯಪ್ಪ, ನಿನ್ನ ಬ್ಯಾಗ್ ಎಲ್ಲ ಸಜ್ಜೈತೆ? ನನವೇನ ಬಾಳ ಇಲ್ಲಪ್ಪ ಅರಿವಿ, ಎರಡು ಟಪಿಗಿ, ಎರಡು ಪೈಜಾಮ, ಎರಡು ನೇರು ಶರ್ಟ್, ಇದನ್ ಬಿಟ್ರೆ ನಾ ಏನೂ ತಂದಿಲ್ಲ. ನಿಮ್ಮವನು ಕೇಳಪ್ಪ, ಮೂರ್ ಬ್ಯಾಗ್ ತಂದಾಳ ಅರಿಬಿನ, ಎಲ್ಲ ಅವ್ವ ಹಾಕಿಟ್ಕೊಂಡ ತಗೋ. ಹ್ಮ್ ಯಪ್ಪ, ಉಷ್ಟು ಬ್ಯಾಗ್ ಒತ್ತಟ ಇಡನ, ಒಯ್ದು ಲಿಫ್ಟ್ನಾಗ ಡಿಕ್ಕಿಯಾಗ ಇಟ್ಟು ಬರ್ತೇನೆ. ಆತ್ ತಗೋ. ಯವ್ವ, ನನಗೊಂದು ಶರ್ಟ್, ನನ್ನ ಕಲ್ಲಿಗೊಂದು ಶರ್ಟ್. ಹ್ಞೂ ಅಂದ್ರ ಪೂನಾದಿಂದ ಶರ್ಟ್ ತರ್ಲೇನ? ಪ್ಯಾಂಟ್ ಶರ್ಟ್ ಹಾಕೊಂತಿ ಅಂದ್ರ ಫೋನ್ ಪೇ ಮಾಡ್ಲೇನ?
ಅಲ್ಲ, ಊಟ ಮಾಡ ಮುಂದ ಸುಂದ್ ಬಡ್ದರಂಗ ಕುಂತಿದ್ನ, ಈಗೇನಪ್ಪ ಬಲ್ಲೆ ಬಲ್ಲೆ ಡ್ಯಾನ್ಸ್ ಮಾಡಕ್ ಕುಂತಾನ. ಇಷ್ಟು ಖುಷಿ ಇವಂಗ ನಮ್ಮ ಲಗ್ನದಾಗೂ ಆಗಿದ್ದಿಲ್ಲ. ಹ, ಒಂದು ಮಕ್ಕಳ ಹುಟ್ಟಿಂದರ ಆಗಿಲ್ಲ, ಒಂದು ಮಕ್ಕಳ ಮದುವೆಯಾಗರ ಆಗಿಲ್ಲ, ಅಂತದು ಈಗ ಆಗೈತಂದ್ರ ಏನ ಐತಿದ?
ಹ್ಞೂ ಅಂದ್ರ ಪೂನಾದಿಂದ ಸೇ.
ಏನಿದೆ ನಿನ್ನ ಅವತಾರ?
ಆ ಬಾಯಿ, ನೀ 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 ಯಾವಾಗ ಬಂದಿ?
ನಾ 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 ಅವಾಗ ಬಂದೆ. ಅಲ್ಲ, ನಿಮಿಷಕ್ಕೊಂದು ವೇಷ ಹಾಕೊಂತೀನಿ, ಒಮ್ಮೆ ಸುಂದ ಬಡ್ದರಂಗ ಕುಂದಿರ್ತಿದಿ, ಒಮ್ಮೆ ಬಲ್ಲೆ ಬಲ್ಲೆ ಶಾಬ ಶಾಬ ಬಲ್ಲೆ ಬಲ್ಲೆ ಅಂತಿದಿ. ಏನ್ ನಡ್ಸಿ ಆಟನ?
ಹ್ಮ್ ಎಲ್ಲ ಹಿರೇತನ ನಿನ್ನ ಕೈಯಾಗ ಐತಿ, ಏನ್ ಆಟ ನಡಿಸಿ ಏನ್ ಮಾಡ್ಲಿ?
ಅದ ಮತ್ತ ಹಿರೇತನ ನನ್ನ ಕೈಯಾಗಿದ್ದ ಏಟು ಕುಣ್ಯಾಕಂತಿದಿ, ಭೋಗನ ನಿನ್ನ ಕೈಯಾಗಿದ್ದ ಹಾರ್ ಬೀಳಂಗ ಮನಿ ತಕ್ಕ ತೈ ಅಂತ ಕುಣಿತಿದ್ದಿ.
ಇವಳವಳ ಹಡಿಬಿಟ್ಟಿ ಮಗಳು ಒಂದಿಟ್ಟು ಗಂಡ ನಕ್ಕೋಂತ ಇರ್ಬಾರ್ದು ನೋಡು, ಹಿಂಗ ಸುಂದ್ ಬಡ್ದಾರಂಗ ಕುಂದಿರ್ಬೇಕು ಅಂದ್ರ ಈಕಿಗೆ ಬಲೂ ಖುಷಿ.
ಈಟದನಂತ ಇಷ್ಟದನ ಇಲ್ಲಾರ ದಾರು ಅಂಗಡಿನ ಮನಿಗೆ ತರ ಮಗ ಇವ.
ಇಲ್ಲಿ ಕುಂತ ಖಾಲಿ ಕೆಲಸ ಕೆಡೋಕ್ಕಿಂತ ಬಾಲೆ ಹುಡುಗಿ ಮನ್ಯಾಗ ಬ್ಯಾಡ ಅಂದ್ರು ಕೇಳಿಲ್ಲ. ಸಂತಪ್ಪ ಮಲ್ಲಿಕವ್ವ ಗೋಡಂಬಿ ದ್ರಾಕ್ಷಿ ಎಲ್ಲಾನು ತರಿಸಿ ಆನ್ಲೈನ್ದಾಗ ಕಡಿಮೆ ಅಂತಪ್ಪ, ಒಟ್ಟ ತರಿಸಿ ಹಂಗ ಕೆಜಿ ಗಟ್ಲೆ ಇಟ್ಟರ ಅದನ್ನ ಒಂದು ಚೀಲದಾಗ ಇಡ್ಬಾ, ಹೊಂದಿಕೆ ಮಾಡಿ. ಎಲ್ಲದಕ್ಕೂ ನಾನ ಒಬ್ಬಾಕಿ ಏನ್ ಬಡ್ದಾಡ್ಲಿ ಬಾ.
ನಡಿ ಮಿಂಡ್ರಿ ಮಗಳ, ಊರಿಗೆ ಹೋಗಿಂದ ಮಾಡ್ದ ನಿನ್ನ, ಇಲ್ಲಿ ಏನು ಮಾತಾಡೋದಲ್ಲ.
ಬಂದೆ.
ಹಾ ಹ್ಞೂ ಬಂದೆ.
ನನ್ನ ಬ್ಯಾಗ್ನ್ಯಾಗ ಅರಬಿ ಹಾಕೊಂಡು ಇಟ್ನಿ. ಲಕ್ಷ್ಮವ್ವ ಓ ಯತ್ತಿ, ಕಟ್ಟಿ ಮ್ಯಾಗ ಇಟ್ಟಿದ್ದು ನನ್ನ ಬ್ಯಾಗ್ ನೋಡು. ಹ್ಞೂ ಆತು ತಗೋ ಯತ್ತಿ. ನಂದು ಭಾರಿ ದೊಡ್ಡ ನಶೀಬ್ನ, ಮೊಮ್ಮಕ್ಕಳ ದೇಶದಿಂದ ಇಟ್ಟು ದೊಡ್ಡ ಊರು ಪುನಃ ನೋಡಿದ್ನಿ. ನನ್ನ ಮೊಮ್ಮಕ್ಕಳಿಗೆ ಇನ್ನೂ ದೊಡ್ಡ ಆಶೀರ್ವಾದ ಹಾಕ್ಲಿ ದೇವ್ರು. ಶಂಕರಪ್ಪ ಪ್ರೇಮವ್ವ ಅವ್ರದ್ದು ಒಂದು ಮಂತ್ಯನಾಗಿ ಚಂದ ಇರ್ಲಿ ಅವ್ವ, ಅಷ್ಟ ಸಾಕು. ನಮ್ ಲಕ್ಷ್ಮವ್ವರ ಅಂತಕ್ಕೆಲ್ಲ ಇಂತಕ್ಕೆಲ್ಲ, ನಮ್ ಗೌಡಪ್ಪರ ಎಂತವಲ್ಲ ಅಂತವಲ್ಲ, ಅವರಿಬ್ರು ಗುಣತಕ್ಕ ಮಕ್ಕಳಿಗೆ ಚಲೋದ ಮಾಡ್ಯಾನ ದೇವ್ರು. ಏನ ನಡ್ಬರ್ಕ ಕೆಟ್ಟ ಎಳೆವ ಪ್ರೇಮವ್ವ ಶಂಕರಪ್ಪನ ದೂರ ಮಾಡ್ತ. ಮುಂದರ ಚಂದಿಗಿದ್ರ ಸಾಕಯ್ಯವ್ವ, ಹೆಚ್ಚಿಂದ ಎದಕ್ ಬೇಕಾಗಿತ್ತು ನನಗ? ಈ ನಮ್ ಲಕ್ಷ್ಮವ್ಗ ಬುದ್ಧಿನ ಇಲ್ಲ ಪಾಪ. ಅವರ ಶೀಟ್ಯಾಗ ಒಂದ್ ಹಿಡಿದು ಎಲ್ಲ ಕೊಂಡು ತಿಂತಾರ. ಏನಾನ ಎಷ್ಟು ಸಾಮಾನ ಬ್ಯಾಗಿಗೆ ತುಂಬ್ಕೊಂತ ನೋಡು. ಹಾ, ಅವ್ರಿಗೆ ನಾವು ಕೊಟ್ಟು ಕಳಿಸ್ಬೇಕು. ಹೊಲ್ದಾಗ ಬೆಳೆದಿದ್ದು ಹೊಂತಾದ್ ಕೂತ್ಕೊಂಡು ಅವ್ರ ಮನ್ಯಾಗಿಂದ ನೋಡು ಎಂತ ಬ್ಯಾಗ್ ಮಾಡ್ಕೊಂಡಾಳ ಏನ್ ತಾನ. ಈ ಲಕ್ಷ್ಮವ್ವ ಗನ್ಯಾ ಆಸೆದಕ್ಕಿ ನೋಡು. ನಾನಿ ಚಾಕ್ಲೇಟ್ ಲಲ್ಲಲಲಲಲಲ. ಅಯ್ಯೋ ಇವ್ಯಾಕ್ ಬಂದ ಇವ ಬಾಡ್ಕೋ. ಲಲ್ಲಲ್ಲ ಲಲ್ಲಲಲಲಲಲ. ವೀಕ್ಷಕರ, ಈ ಕತೆ ಹಿಂಗ ಮುಂದುವರಿತೈತಿ. ಪ್ಲೀಸ್ ಯಾವ್ದೇ ಒಂದು ವಿಡಿಯೋನ ಮಿಸ್ ಮಾಡ್ದಂಗ್ ನೋಡ್ರಿ. ದಯವಿಟ್ಟು ಎಲ್ಲರಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ವಿಡಿಯೋ ನೋಡಿಂದ ಒಂದು ಲೈಕ್ ಮಾಡ್ರಿ, ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತರಲ್ಲಿ ಕೂಡ ವಿನಂತಿಯಿಂದ ಕೇಳ್ತೇನ್ರಿ, ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇನ್ನೊಂದು ಮುಖ್ಯವಾಗಿದ್ದೇನಂದ್ರೆ, ಪ್ಲೀಸ್ ನಿಮ್ಮ ಅನಿಸಿಕೆ ಏನೇ ಆಗಿರ್ಲಿ ಒಂದು ಕಮೆಂಟ್ ಮೂಲಕ ನಮಗೆ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ವೀಕ್ಷಕರೇ, ಹುಬ್ಳಿಯೊಳಗ ನಮ್ಮ ದೊಡ್ಡಮ್ಮನ ಮಗಳ ಮಗಂದ ಮದುವೆ ಇತ್ರಿ. ಅಲ್ಲಿ ಹೋದಾಗ ದಾನೇಶ್ವರಿ ಶೆಗ್ಲಿ ಹಿರೇಮಠ ಅವರು ನನಗೆ ಭೇಟಿ ಆದ್ರು. ಜೊತೆಗೆ ಅವರ ತಂಗಿಯಾದ ಶೀಲಾ ಅವರು ಕೂಡ ಭೇಟಿ ಆದ್ರಿ. ನಾವು ಮೂರು ಜನ ಅಲ್ಲಿ ತೆಗೆದುಕೊಂಡಿರುವಂತ ಒಂದು ಫೋಟೋನ ಹಾಕೇನಿ, ಎಲ್ಲರೂ ಕೂಡ ಆ ಫೋಟೋನ ನೋಡ್ರಿ.